ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ನಮಸ್ಕಾರ. ನಾನು ಇಂದು ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಒಂದು ಪಾಠವನ್ನು ಆಯ್ದುಕೊಂಡು ಅದು ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ನೋಟ್ಸ್ ಮಾಡ್ಕೋದ್ರಿಂದ ಏನು ಪ್ರಯೋಜನ ಅನ್ನೋದನ್ನು ಸಹ ನಾವು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ಬೋದು. ಈ ಎಕ್ಸಾಮ್ ಟೈಮಲ್ಲಿ ಅಥವಾ ಎಕ್ಸಾಮ್ ಇರುವಾಗ, ಈಗ ಎಕ್ಸಾಮ್ ಇಲ್ಲ, ಇನ್ನೂ ಇಲ್ಲ, ಇನ್ನೂ ಕಾಲ್ಫಾರ್ಮ್ ಇಲ್ಲ, ಹೀಗಾಗಿ ನಮಗೆ ಸಾಕಷ್ಟು ಟೈಮ್ ಇದೆ. ಕೇವಲ ಓದಿ ಬಿಡುವುದರಿಂದ ಅದು ಸ ನಮಗೆ ಆ ಒಂದು ಟೈಮಲ್ಲಿ ಸರಿಯಾಗಿ ನೆನಪಿಗೆ ಬರಲ್ಲ. ಹೀಗಾಗಿ ನೋಟ್ಸ್ ಮಾಡ್ಕೊಂಡ್ರಿಂದ ಅದೊಂದು ಪರಿಪೂರ್ಣವಾಗಿ ಕೆಲಸ ಆಗುತ್ತೆ, ಪರಿಪೂರ್ಣವಾದ ವರ್ಕ್ ಆಗುತ್ತೆ ಅಂತ ಹೇಳಿ ಹೇಳ್ಬೋದು ನಾವು. ಈಗ ನೋಡಿರಿ, ಇಲ್ಲಿ ಒಂದು ಪಾಠವನ್ನು ಓದಿದರೆ ಮತ್ತೆ ಒಂದು ನಾಲ್ಕು ಪಾಠ ಓದಿದ ತಕ್ಷಣ ಅದು ನೆನಪಿಗೆ ಬರಲ್ಲ, ಹಿಂಗಾಗುತ್ತೆ. ಹೀಗಾಗಿ ಏನಪ್ಪ ಅಂದ್ರೆ ಸಾಕಷ್ಟು ನಾವು ಫೇಲ್ಯೂರನ್ನು ಕಾಣ್ತಾ ಇದ್ದೀವಿ. ಒಂದು ನೋಟ್ಸ್ ಮಾಡ್ಕೊಂಡಿದ್ರೆ ಅದು ತುಂಬ ನಮ್ಗೆ ಹೆಲ್ಪ್ ಆಗುತ್ತೆ. ಎಕ್ಸಾಮ್ ಟೈಮಲ್ಲಾಗಲಿ ಶಾರ್ಟ್ ಟೈಮ್ ಇರುತ್ತೆ, ಆವಾಗ ಆವಾಗ ನಾವು ಎಲ್ಲ ಸಿಲೆಬಸ್ ಕವರ್ ಮಾಡೋಕ್ಕೆ ಅದು ಒಂದು ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೊಂಡಿದ್ದೀನಪ್ಪ ಅಂದರೆ, ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದೇ ಪಾಠದ ಬಗ್ಗೆ ನಾನು ತಿಳಿಸ್ತೀನಿ. ಅದು ಯಾವತ್ತಪ್ಪ ಅಂದರೆ ಆರಂಭಿಕ ಸಮಾಜ, ಇತಿಹಾಸ ವಿಭಾಗದಲ್ಲಿ ಬರ್ತಿರ್ತಕ್ಕಂಥ ಆರನೇ ತರಗತಿಯಲ್ಲಿ ಬರ್ತಿರ್ತಕ್ಕಂಥ ಒಂದು ಪಾಠ ಇದು. ಇದನ್ನು ಇದು ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡ್ರಲ್ಲಿ, ಇದು ಈ ರೀತಿಯಾಗಿ ಆರಂಭಿಕ ಸಮಾಜ ಎಂಬ ಪಾಠ ಇದು. ಈ ಒಂದು ಪಾಠದ ಒಂದು ನೋಟ್ಸ್ಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದೇ ರೀತಿ ಕೆಲವೊಂದು ನಾನು ಓದಿ ಹೇಳ್ತೀನಿ. ನಾವು ಅಲ್ಲಿ ನೋಡ್ರಿ, ಇಲ್ಲಿ ಅಲ್ಲಿ ಅಲ್ಲಿ ಪುಸ್ತಕದಲ್ಲಿ ನಾವು ಕೇವಲ ಒಂದು ಪೆನ್ನಿನಲ್ಲಿ ಪೆನ್ನಿನಿಂದ ಹೈಲೈಟ್ ಮಾಡ್ಕೊತ ಹೋದರೆ ಅದು ಏನಪ್ಪ ಅಂದರೆ ಅಷ್ಟು ಇದಾಗಲ್ಲ. ಓದಿದ್ದನ್ನು ಬರೆ ಬರವಣಿಗೆ ರೂಪದಲ್ಲಿ ನಾವು ಬರೆದು ತೆಗೆದರೆ ಅದು ಎಷ್ಟು ನಮಗೆ ನೆನಪಿನಲ್ಲಿ ಉಳಿಯುತ್ತೆ ಅನ್ನೋದನ್ನು ನೀವು ಒಂದು ಸರಿ ಮಾಡಿ ನೋಡಿ, ಅಷ್ಟು ಅಷ್ಟು ಏನಪ್ಪ ಅಂದರೆ ಪರ್ಫೆಕ್ಟ್ ಆಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಅದೇ ಸರ್ ಅದೇ ಒಂದು ಕಾರಣಕ್ಕಾಗಿ ನಾನು ಇನ್ನೂ ಟೈಮ್ ಇದೆ ಸಾಕಷ್ಟು, ಅದೇ ನೋಟ್ಸ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ನನ್ನ ನೋಟ್ಸನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಹಾಗೆ ಓದಿನೂ ಸಹ ನಿಮಗೆ ಹೇಳ್ತೀನಿ. ನೋಡ್ರಿ, ಅಲ್ಲಿ ಮೂರು ಕಾಲ ಬರುತ್ತೆ. ಆರಂಭಿಕ ಕಾಲ, ಇದು ಆರಂಭಿಕ ಸಮಾಜದಲ್ಲಿ ಮೂರು ಕಾಲವನ್ನು ನಾವು ನೋಡ್ತೀವಿ. ಪ್ರಾಗತಿ ಇತಿಹಾಸ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ ಅಂಥೇಳಿ. ಅಕ್ಷರಗಳ ಪರಿಚಯವಿಲ್ಲದ ಕಾಲಘಟ್ಟವನ್ನು ಪ್ರಾಗತಿ ಇತಿಹಾಸ ಕಾಲ ಅಂತ ಹೇಳ್ತಾರೆ. ಯಾವುದೊಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅದನ್ನು ಇಂದು ಓದಲು ಸಾಧ್ಯವಾಗ ವಾಗಿಲ್ಲದಿದ್ದರೆ ಆ ಕಾಲಘಟ್ಟವನ್ನು ಏನಂತ ಕರೀತಾರೆ? ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರೀತಾರೆ. ಮತ್ತು ನಾವು ಮನವರಿಕೆ ಮಾಡುವ ಪ್ರಕಾರ ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯವಿರು ಇರುವುದೋ ಅಥವಾ ಆ ಅಕ್ಷರಗಳನ್ನ ಇಂದು ಓದಲಾಗುವುದೋ ಆ ಕಾಲವನ್ನು ನಾವು ಏನು ಕರಿತೀವಿ? ಇತಿಹಾಸ ಕಾಲ ಅಂತ ಕರಿತೀವಿ. ಈ ರೀತಿಯಾಗಿ ನಾನು ನೋಟ್ಸ್ಗಳನ್ನು ಮಾಡ್ಕೊಂಡಿದ್ದೀನಿ. ಅಲ್ಲಿ ಓದಿರ್ತೀವಿ, ಅದನ್ನು ಇಲ್ಲಿ ಬರವಣಿಗೆಯಲ್ಲಿ ರೂಪದಲ್ಲಿ ಬರೆದು ಅಂದ್ರೆ ಪರ್ಫೆಕ್ಟ್ ಆಗಿಬಿಡುತ್ತೆ ಅಷ್ಟೇ. ಮತ್ತು ನೋಡಿರಿ, ಮಾನವರ ಉಗಮ ಮತ್ತು ಬೆಳವಣಿಗೆ. ನೋಡಿರಿ, ಮಾನವರ ಉಗಮ ಎಷ್ಟು ಯಾವಾಗ ಆಯ್ತು ರೀ? ನಾಲ್ಕು ಸಾವಿರದ ಆರುನೂರು ವರ್ಷಗಳ ಹಿಂದೆ ಏನಪ್ಪ ಅಂದ್ರೆ ಮಾನವರ ಉಗಮ ಅಥವಾ ಅಥವಾ ಇಲ್ಲ, ಇಲ್ಲಿ ನಾವು ನಾಲ್ಕು ಸಾವಿರದ ಆರುನೂರು ವರ್ಷಗಳ ಹಿಂದೆ ಒಂದು ಜೀವಿ ಕಾಣಿಸ್ಕೊಳ್ತೈತಿ ಭೂಮಿ ಮೇಲೆ. ಅದ್ರ ಹೆಸರು ಏನಂದ್ರೆ ಪ್ರೊಕ್ಯೂರೇಟಿಯೋ ಅಂತೇಳಿ ಏನಪ್ಪ ಅಂದ್ರೆ ಒಂದು ಜೀವಿ ಕಾಣಿಸ್ತೈತಿ ಅಂತ ಹೇಳ್ತಾರೆ. ಪ್ರೊಕ್ಯಾರಿಟೋ ಅಂತೇಳಿ ಬ್ಯಾಕ್ಟೀರಿಯಾಗಳಾದ ಪ್ರೊಕ್ಯಾರಿಟೋ ಏಕಕೋಶ ಜೀವಿ ಕಾಣಿಸ್ಕೊಳ್ತೈತಿ ಭೂಮಿಯ ಮೇಲೆ ಮೊದಲ ಬಾರಿಗೆ ಕಾಣಿಸಿಕೊಂಡಿರ್ತಕ್ಕಂಥ ಜೀವಿ ಅದು ಅಂಥೇಳಿ ನಾವು ಈ ಒಂದು ನೋಟ್ಸ್ನಲ್ಲಿ ಕಾಣ್ತೀವಿ. ಇನ್ನು ಸಾಕಷ್ಟು ನೋಟ್ಸ್ಗಳನ್ನು ನಾನು ಮಾಡ್ಕೊಂಡಿದ್ದೀನಿ ನೋಡ್ರಿ ಇಲ್ಲಿ. ಪ್ರಾಣಿಗಳು ಯಾವ್ಯಾವು, ಯಾವ ಕೀಟಗಳು ಯಾವಾಗ ಕಂಡು ಬಂದವು, ಮತ್ತು ಡೈನೋಸಾರ್ಗಳು ಯಾವ ವರ್ಷದಲ್ಲಿ ಕಂಡು ಬಂದವು, ಈ ರೀತಿಯಾಗಿ ಅಷ್ಟು ಚಂದವಾಗಿ ನೋ ಅಲ್ಲಿ ನೋಡಿದ್ವಿ. ಅದೇ ರೀತಿಯಾಗಿ ನಾವು ಓದಿದ್ದನ್ನು ಸಹ ನಮ್ಮ ಒಂದು ರೂಪದಲ್ಲಿ ಅಥವಾ ನಮ್ಮ ಒಂದು ಆಡು ಭಾಷೆಯಲ್ಲಿ ಆಗಲಿ ನಮ್ಗೆ ಯಾವ ರೀತಿಯಾಗಿ ತಿಳಿತೈತಲ್ಲ ಆ ರೀತಿಯಾಗಿ ನಾನು ನೋಟ್ಸ್ಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಹಳೆಯ ಶಿಲಾಯುಗ, ಹಳೆಯ ಶಿಲಾಯುಗದಲ್ಲಿ ಮಾನವ ಮಾನವರು ಯಾವ ರೀತಿಯಾಗಿ ಸಾಕಷ್ಟು ಕ್ವಶನ್ಗಳು ಬಿದ್ದಾವೆ ಇಲ್ಲಿ ಹಳೆಯ ಶಿಲಾಯುಗದಲ್ಲಿ. ಟಿ ಇ ಟಿಯಲ್ಲಿ ಆಗಲಿ, G P S T R ಆಗಲಿ ಒಂದೆರಡು ಕ್ವಶನ್ ಕೇಳಿದ ಕೇಳೇ ಕೇಳಿದ್ದಾನೆ ಹಳೆಯ ಶಿಲಾಯುಗದಲ್ಲಿ. ಹಳೆಯ ಶಿಲಾಯುಗದಲ್ಲಿ ಬೇಟೆ ಆಡ್ತಾ ಇದ್ರ ಮನುಷ್ಯರು ಅಥವಾ ಮಧ್ಯ ಶಿಲಾಯುಗದಲ್ಲಿ ಬೇಟೆ ಆಡ್ತಾ ಇದ್ರಾ ಅಂತೇಳಿ ಕ್ವಶನ್ ಬಿದ್ದಿತ್ತು. ಇಲ್ಲಿ ನೋಡ್ರಲ್ಲಿ ಹಳೆಯ ಶಿಲಾಯುಗದಲ್ಲಿ ಸಹ ಏನಪ್ಪ ಅಂದ್ರೆ ಅವ್ರಿಗೆ ಮೊದಲ ಬಾರಿಗೆ ಬೆಂಕಿಯ ಒಂದು ಪರಿಚಯ ಆಯಿತು. ಅಲ್ಲಿ ಏನಪ್ಪ ಅಂದ್ರೆ ಮಧ್ಯ ಶಿಲಾಯುಗದಲ್ಲಿ ಹಾಂ ಸರಿ ಬೇಟೆ ಆಡುವುದನ್ನು, ಮೀನು ಹಿಡಿಯುವುದನ್ನು ಸಹ ಹಳೆಯ ಶಿಲಾಯುಗದಲ್ಲಿ ಅವ್ರು ಏನು ಮಾಡಿದರು, ಕಲಿತರು. ನೋಡ್ರಿ ಇಲ್ಲಿ ಇಲ್ಲಿ ಕನ್ಫ್ಯೂಸ್ ಆಕತಿ. ಇಲ್ಲಿ ಹಳೆಯ ಶಿಲಾಯುಗದಾಗ ಬೇಟೆ ಆಡುವುದನ್ನು, ಮೀನು ಹಿಡಿಯುವುದನ್ನು ಕಲ್ತಾರೆ. ಅದೇ ರೀತಿಯಾಗಿ ಮಧ್ಯ ಶಿಲಾಯುಗದಲ್ಲೂ ಸಹ ಬೇಟೆ ಆಡುವುದನ್ನು ಬೇಟೆ ಮಧ್ಯ ಶಿಲಾಯುಗದಲ್ಲಿ ಬೇಟೆ ಆಡುವುದನ್ನು ಹೆಂಗೆ ಕಲಿತ್ರಿ ಅವರು? ಒಂದು ಬಾಣದ ತುದಿಗೆ ಬರ್ಚಿಯನ್ನು ಹಾಕಿ ಏನಪ್ಪ ಅಂದ್ರೆ ಬೇಟೆ ಆಡುವುದನ್ನು ಕಲಿತ್ರು. ಈ ರೀತಿಯಾಗಿ ಏನಪ್ಪ ಅಂದ್ರೆ ನಮಗೇನು ಅನಿಸ್ತೈತೆ ಇಲ್ಲಿ ಪೇಪರ್ ಟೈಮ್ನಾಗ ಅಲ್ಲಿ ಓದಿರ್ತೀವಿ, ಓದಿದ್ದು ನೆನಪಾಗಿರೋಲ್ಲ. ಈ ಬೇಟೆ ಆಡುವುದು ಮಧ್ಯ ಶಿಲಾಯುಗದಲ್ಲಿ ಬೇಟೆ ಆಡುವುದು ಇಲ್ಲೇ ಕನ್ಫ್ಯೂಸ್ ಆಗಿ ಏನಪ್ಪ ಅಂದ್ರೆ ಒಂದು ಮಾರ್ಕ್ಸನ್ನು ನಾವು ಕಳ್ಕೊತೀವಿ. ಅದೇ ರೀತಿಯಾಗಿ ನಾವು ಏನು ಮಾಡಿದ್ರು ನೀಟಾಗಿ ಏನಪ್ಪ ಅಂದ್ರೆ ನಾವು ಓದಿದ್ದನ್ನು ಬರೆದು ತೆಗೆದ್ರೆ ಅಷ್ಟು ಏನಪ್ಪ ಅಂದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ನನ್ನ ಒಂದು ನಂಬಿಕೆ. ಮತ್ತು ಹಳೆಯ ಶಿಲಾಯುಗದ ಪ್ರದೇಶಗಳು ಎಲ್ಲೆಲ್ಲಿ ಕಂಡು ಬಂದವ್ರಿ ಅಂತ ಕೇಳ್ತಾರೋ ಅವು ನೋಡ್ರಲ್ಲಿ ಈ ರೀತಿಯಾಗಿ ಬರೀಬೋದು. ಮಧ್ಯಪ್ರದೇಶದ ಬೇನಾನ್ ಕಣಿವೆ, ಕರ್ನಾಟಕದ ಹುಣಸಗಿ, ಈ ರೀತಿಯಾಗಿ ನಾನು ಪ್ರದೇಶಗಳನ್ನ ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಮಧ್ಯ ಶಿಲಾಯುಗದ ಪ್ರದೇಶ ಯಾವ ರೀತಿಯಾಗಿ ಮನುಷ್ಯ ಇದ್ದ, ಯಾವ ರೀತಿಯಾಗಿ ಅವ ಬೆಳವಣಿಗೆ ಹೊಂದಿದ ಅನ್ನೋದನ್ನು ನಾನು ನೋಟ್ಸ್ಗಳ ಮುಖಾಂತರ ಬರ್ಕೊಂಡಿದ್ದೀನಿ. ಮತ್ತು ಅವ ಮಧ್ಯಶಿಲಾಯುಗದ ಪ್ರದೇಶಗಳು ಯಾವ್ಯಾವು ಎಲ್ಲೆಲ್ಲಿ ಕಂಡು ಬರ್ತಾರೆ ಅಂತಂದ್ರೆ ಅವನ್ನ ರೆಡ್ ಪೆನ್ನಿನಲ್ಲಿ ನಾನು ಬರ್ಕೊಂಡಿದ್ದೀನಿ. ಯಾಕಂದ್ರೆ ಪರ್ಫೆಕ್ಟಾಗಿ ಒಂದು ಸ್ವಲ್ಪ ನೆನಪು ಉಳೀಲಿ ಅನ್ನೋ ಒಂದು ಕಾರಣಕ್ಕಾಗಿ ಇವುಗಳನ್ನು ಬರ್ಕೊಂಡಿನಿ. ನವಶಿಲಾಯುಗದ ಅದೇ ರೀತಿ ನವಶಿಲಾಯುಗದ ನೋಟ್ಸ್ಗಳನ್ನು ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಕಬ್ಬು ಲೋಹಗಳ ಯುಗ, ಕಬ್ಬಿಣ ಯುಗ, ಈ ರೀತಿಯಾಗಿ ನೋಟ್ಸನ್ನು ನಾನು ಆರಂಭಿಕ ಸಮಾಜದ ಒಂದು ಪಾಠದ ಮಾತ್ರ ನಾನು ನಿಮಗೆ ತೋರಿಸಿದ್ದೀನಿ. ಅಂದರೆ ಹೆಂಗೆ ಹೆಂಗೆ ಓದ್ತೀವಲ್ಲ ಆ ರೀತಿಯಾಗಿ ನಾವು ನೋಟ್ಸ್ಗಳನ್ನು ಮಾಡ್ಕೊಂಡದ್ದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಇನ್ನೊಂದು ಏನು ಹೇಳ್ಬೇಕಂದ್ರೆ ನೋಟ್ಸ್ ನೋಟ್ಸ್ ಮಾಡ್ಕೊತಿದ್ದು ತುಂಬ ಒಂದು ಪ್ರಯೋಜನ ಆಗುತ್ತೆ. ಮಾಡಿ ನೋಡಿರಿ ನೀವು, ಸ್ವಲ್ಪ ಏನಪ್ಪ ಅಂದ್ರೆ ತುಂಬ ನೆನಪಿಗೆ ಉಳಿಯುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಕೆಲವೊಂದು ಜನ ಏನಂತಾರೆ, ಸುಮ್ಮನೆ ನೋಟ್ಸ್ ಮಾಡೋದು ಟೈಮ್ ವೇಸ್ಟ್ ಆಗುತ್ತೆ ರೀ, ಸುಮ್ಮನೆ ಓದ್ಕೋತ ಹೋದರೆ ಚೆನ್ನಾಗಿರುತ್ತೆ ಅಂದರೆ ಅವರವರ ಒಂದು ಅಭಿಪ್ರಾಯಕ್ಕೆ ತಕ್ಕಂತೆ ಅಂದ್ ಇದು ಬಿಟ್ಟಿದ್ದು. ಯಾಕಂದರೆ ನೋಟ್ಸ್ ಮಾಡಿದರೆ ನಮಗೆ ಒಂದು ಟೈಮ್ ಉಳಿಯುತ್ತೆ ಅನ್ನೋ ಕಾರಣ ಟೈಮ್ ಇದ್ದಾಗ ನಾವು ನೋಟ್ಸ್ ಮಾಡಿದರೆ ಪರವಾಗಿಲ್ಲ. ಯಾಕಂದರೆ ಇನ್ನೂ ಟೈಮ್ ಇದೆ, ನೋಟ್ಸ್ ಮಾಡ್ಕೊಂಡ್ರೆ ಅದು ಒಂದು ಎಕ್ಸಾಮ್ ಟೈಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಅವರ ಅಭಿಪ್ರಾಯಕ್ಕೆ ಅದು ತಕ್ಕಂತೆ ಅವ್ರು ಮಾಡೋದು ಅವರಿಗೆ ಬಿಟ್ಟದ್ದು. ಹೀಗಾಗಿ ನನ್ನ ಒಂದು ಅಭಿಪ್ರಾಯ ಏನಪ್ಪ ಅಂದರೆ ಈ ರೀತಿಯಾಗಿ ನೋಟ್ಸ್ ಮಾಡ್ಕೊಂಡ್ರೆ ಮಾಡಿ ನೋಡಿ, ಬೇಕಾದರೆ ತುಂಬ ಒಂದು ನೆನಪಿನ ನೆನಪಿನಲ್ಲಿ ಉಳಿಯುತ್ತೆ ಅನ್ನೋದು ಒಂದು ನಂಬಿಕೆ. ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ.
ಸದ್ಯದಲ್ಲೇ G P S T R ಅಥವಾ ಟಿ ಇ ಟಿ ಕರೀತಾರೆ ಅನ್ನೋ ಒಂದು ಚರ್ಚೆಗಳು ನಡೀತಾ ಇದೆ. ಸಾಕಷ್ಟು ಪೇಪರಲ್ಲಿ ಬಿಟ್ಟಿದ್ದಾರೆ ನೋಡಿರಿ. ಎಷ್ಟು ಏನಪ್ಪ ಅಂದ್ರೆ ಗೊಂದಲಗಳು, ಟೀಚರ್ಸ್ ಇಲ್ಲದೆ ಎಷ್ಟು ಒಂದು ಶಾಲೆಗಳು ಅನಾಥರಂತೆ ಬಿದ್ದಿದೆ. ಹೀಗಾಗಿ ಕರಿತಾನೆ ಅನ್ನೋ ಒಂದು ಈಗಾಗಲೇ ಮಧ್ಯಂತರ ವರದಿ ಸಹ ಏನಪ್ಪ ಅಂದ್ರೆ ಕೊಟ್ಟಿದ್ದಾರೆ. ಜ ಆದಷ್ಟು ಬೇಗ ನಲವತ್ತು ದಿನಗಳಲ್ಲಿ ಎಲ್ಲ ಮೀಸಲಾತಿ ವರದಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನಮಗೆ ಏನಪ್ಪ ಅಂದ್ರೆ ಆದರೆ ತುಂಬ ಒಳ್ಳೆಯದು. ಹಾಗೆ ಏನಪ್ಪ ಅಂದ್ರೆ ನಾವು ಇನ್ನೂ ಏನು ಮಾಡೋ ಒಂದು ಸ್ಪಿರಿಟ್ ಸಿಕ್ಕಂತಾಗಿದೆ. ಈಗ ಕರಿತಾನೆ ಅನ್ನೋ ಒಂದು ಮನೋಭಾವನೆಯಲ್ಲಿ ಸಾಕಷ್ಟು ಏನಪ್ಪ ಅಂದ್ರೆ ಓದ್ತಾ ಇದ್ದೀವಿ. ನೀವು ಸಹ ಏನಪ್ಪ ಅಂದ್ರೆ ಓದಿರಿ ಅನ್ನೋದು ಒಂದು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ.